ನಾಲ್ಕು ಜನರಿಗೆ ಮತ್ತೆ ನೋಡು ಇಲ್ಲಿ ಯಾರು ಮಾತಾಡ್ರಿ.
ನಮ್ಮ ಅಣ್ಣರು ಮಾತಾಡ್ತಾರೆ ತಡ್ರಿ.
ಸ್ಟಾರ್ಟ್ ಮಾಡೋಣ. ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವತ್ತು ನಾನು ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಕುರುಬನಹಳ್ಳಿಯಲ್ಲಿದ್ದೀನಿ. ಇವರು ಸರ್ ಹೆಸರು ಸರಿ ಅಜ್ಮತ್ತಿಲ್ಲ.
ಅಸ್ಮತುಲ್ಲಾ.
ಇವರು ರೆಗ್ಯುಲರ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಂತೆ. ತುಂಬ ಹೃದಯ ಧನ್ಯವಾದಗಳು. ಅಂದರೆ ಅದ್ರ ಉಪಯೋಗ ಪಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಅವರು ಸಹೋದರರು ಇವರು ಆಸಿಫ್ ಅನ್ಕೊಂಡು, ಮೊಹಮ್ಮದ್ ಆಸಿಫ್ ಅವರು.
ಮೊಹಮ್ಮದ್ ಆಸಿಫ್,
ಸರ್ ಹೆಸರು
ಹಸೀಬುಲ್ಲಾ.
ಹಸಿವುಲ್ಲ.
ಹಸೀಬುಲ್ಲ ಅವರು ಸಹೋದರವರು. ಸೊ ಇಲ್ಲಿ ಏನಾಗಿತ್ತು ಅಂದರೆ ಪ್ರಾಬ್ಲಮ್ ಭಾಳ ಆಗಿದೆ, ಸುಳಿಕೊಳೆ ರೋಗ. ಕೆಲವೊಂದು ಗಿಡಗಳೆಲ್ಲ ಕಟ್ ಮಾಡಿ ಎತ್ತಾಕ್ಬಿಟ್ಟಿದ್ರು, ಅಂದರೆ ಬೇರ್ ಸಮೇತನೇ ಕಿತ್ತಾಕ್ಬಿಟ್ಟಿದ್ರು. ನಾನು ಈ ಕಡೆ ಭಾಗದಲ್ಲಿ ಭಾಳ ಅಡ್ಡಾಡಿಲ್ಲ, ಆದರೆ ಅದನ್ನೆಲ್ಲ ಕಿತ್ತಾಕಿದ್ದಕ್ಕೆ ನನಗೆ ಏನು ಅನ್ಸ್ಬಿಡ್ತು ಅಂದರೆ ಭಾಳ ಬೇಜಾರಾಗ್ಬಿಡ್ತು. ಏನು ವಾಸ್ತವ ಪ್ರಾಬ್ಲಮಲ್ಲಿ ಯಾಕೆ ಹಿಂಗೆ ಅಂದರೆ ಅಗದೇ ಬಿಟ್ಟಾರಲ್ಲ, ಹಾಗಾಗಿ ನನಗೇನು ಅನ್ಸ್ತಂದರೆ ಅದೆಲ್ಲ ವಾಸ್ತವ ನೋಡೇ ಬಿಡೋಣ, ಪರಿಸ್ಥಿತಿ ಏನೈತೆ ಅನ್ಕೊಂಡು ಬಂದೆ. ಬರೀ ಸುಳಿಕೊಳೆ ರೋಗಿದ್ರೆ ಬರೀ ಔಷಧಿ ಆನ್ಲೈನ್ ಕಳಿಸಿ ಸಿಂಪಡಣೆ ಮಾಡಿದ್ರೆ ಸರಿ ಹೋಗಿರೋದು. ಬಟ್ ಇಲ್ಲದ ವಾಸ್ತವ ಬಂದರೆ ಏನಾಗ್ತದೆ, ಇನ್ನೂ ಚೆನ್ನಾಗಿ ನಮಗೆ ಗೊತ್ತಾಗ್ತದೆ, ಮನದಟ್ಟಾಗ್ತದೆ. ರೈತ ಬಾಂಧವರೇ ನೋಡಿ, ಈ ಮರ ಫುಲ್ ಕ್ರಾಸ್ ಆಗ್ತೈತೆ. ಕ್ರಾಸ್ ಆಗಕ್ಕೆ ಮೇನ್ ಏನು ಕಾರಣ ಅಂತಂದರೆ, ಈಗ ಸೊಟ್ಟ ಸೊಟ್ಟ ಹೋಗ್ತೈತೆ, ಸುರುಳಿ ಸುರುಳಿ ಹೋಗ್ತಾಯಿದೆ. ಮಣ್ಣು ಬಿಗಿಯಾದಾಗ ಉಸಿರಾಟ ಕಟ್ಟಿರ್ತತೆ, ಪೋಷಕಾಂಶಗಳು ಸರಿಯಾಗಿ ಇದಕ್ಕೆ ಸಿಗದೇ ಇದ್ದಾಗ ಆವಾಗ ಇದು ಕ್ರಾಸ್ ಹೋಗ್ತದೆ. ಈಗ ನಮ್ಮದೇ ಕೈ ಚರ್ಮ, ಇದು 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 ಕೈ ಅಂದರೆ ಇದು ನಾನು ಯಾವಾಗಲೂ ಹಿಂಗೇ ಹಿಡ್ಕೊಂತ ಇದ್ದರೆ, ಇದು ಉಪಯೋಗ ಮಾಡ್ಲಂಗೆ ಪೋಷಕ ಸರಿಯಾಗಿ ಫುಡ್ಡು ಕೊಡ್ಲಂಗಿದ್ರೆ, ಈ ಕೈ ಹಿಂಗೆ ಹಿಡ್ಕೊಂತ ಇದ್ದರೆ ಇದು ಹಿಂಗೆ ಹಿಂಗೆ ಇರ್ತದೆ.
ಹಂಗೆ ಸ್ಟಾಕ್ ಆಗುತ್ತೆ.
ಇದು ಎಲ್ಲ ಗಿಡಗಳು ಅಷ್ಟೇ, ಮಣ್ಣು ಬಿಗಿಯಾಗಿರೋದ್ರಿಂದ ಬೇರುಗಳು ಸರಿಯಾಗಿ ಬೆಳೆಯೋಕ್ಕಾಗಲ್ಲ. ನೆಕ್ಸ್ಟು ಇದೇನಾಗ್ತದೆ, ಹಿಂಗೆ ಕ್ರಾಸ್ ಕ್ರಾಸ್ ಆಗ್ತದೆ, ಫುಡ್ ಕೊರತೆ. ಇದು ಹಿಂಗಾಗೋದಕ್ಕೆ ಇದು ಮಣ್ಣು ಗಟ್ಟಿಗೆ ಅಂತಂದರೆ ಮೊದಲು ಹಚ್ಚಬೇಕಾದ್ರೆ ಏನು ಮಾಡಿದ್ರಿ? ಕೆರೆ ಮಣ್ಣೆಲ್ಲ ಹಾಕಿದ್ರಿ ಅಂತ ಹೇಳಿದ್ರಲ್ಲ.
ಮೊದಲೇ ಏನಿಲ್ಲ, ಇದಕ್ಕೆ ಎರೆ ಮಣ್ಣು
ಇಲ್ಲ ಇಲ್ಲ ಇಲ್ಲ.
ಹಾಂ ಹಾಂ,
ಅಂದರೆ ಒಂದು ವರ್ಷದ ಕೆಳಗೆ ಹಾಕಿದ್ವಿ. ಹಚ್ಬೇಕಾದ್ರೆ ಒಂದು ವರ್ಷದ ಕೆಳಗೇನೆ ಹಾಕಿದ್ವಿ ಇದಕ್ಕೆ.
ಆಗಲಿ, ಮಣ್ಣೆಲ್ಲ ಗಟ್ಟಿಯಾಗಿರ್ತದೆ.
ಹಾಂ, ಮತ್ತೆ ರೂಟ್ರು ಹೊಡೆದು ಮಣ್ಣು ಅವಾಗ ಒಂದು ಸ್ವಲ್ಪ ಗಟ್ಟಾಗಿತ್ತೆ,
ಹಾಂ, ಮಣ್ಣೆಲ್ಲ ಗಟ್ಟಿಯಾಗಿರ್ತದೆ. ಗಟ್ಟಿಯಾದಾಗ ಏನಾಗ್ತತೆ, ನಾನು ಹೇಳಿದ್ನಲ್ಲ, ಮಣ್ಣಿನ ಕಣಗಳ ರಚನೆ ಅದ್ರಾಗ ಕೆರೆ ಮಣ್ಣುಗಳಲ್ಲಿ ಹತ್ತತ್ರ ಹತ್ತತ್ರ ಇರ್ತದೆ. ಜಿಗುಟಾದಾಗ ಏನಾಗ್ತದೆ, ಇದು ಬಿಟ್ಕೊಡಲ್ಲ.
ಬಿಟ್ಕೊಡಲ್ಲ ಒಳಗೆ.
ಇದು ಇನ್ನೊಂದು ನಾನು ಕೇಳಿದರೆ, ಅಡಿಕೆ ಗಿಡಗಳೇ ಆಲ್ಮೋಸ್ಟ್ ಆಲ್ ಹಿಂಗೆ ಕ್ರಾಸ್ ಹೋಗ್ತವೆ ಅಲ್ವಾ?
ಹ್ಞೂ,
ಬೇರೆ ಮರಗಳು ಯಾವುದು ಕ್ರಾಸ್ ಹೋಗಲ್ಲ. ನೀವೇ ನುಗ್ಗೆ ಬಗ್ಗೆ ಅವನ್ನೆಲ್ಲ ತಗೊಳ್ಳಿ, ಅವು ಹಿಂಗೆ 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 ಹೋಗಲ್ಲ ಹಿಂಗೆ ಪ್ರಕೃತಿ ಒಳಗೆ ಹಿಂಗೆ.
ಹೌದು
ಯಾಕೆಂದ್ರೆ ಅವಕ್ಕೆಲ್ಲ ತಾಯಿ ಬೇರೆ ಇರ್ತದೆ. ಒಂದೇ ತಾಯಿ ಬೇರೆ ಒಂದೇ ಇದ್ರೂ ಸೈಡ್ ಬೇರೆ ಇಲ್ಲ ಅಂದ್ರೆ ಅದು ಬದುಕ್ತದೆ. ಇವಕ್ಕೆ ತಾಯಿ ಬೇರೆ ಇರೋದೇ ಇಲ್ಲ. ಇವೇನಿದ್ರು ತಂತುರು ಬೇರುಗಳ ಮುಖಾಂತರನೇ ಬೆಳೆಯೋದು.
ಸೈಡ್.
ಹೌದು.
ಯಾವ ಕಡೆ ಭಾಗ ಬೇರು ಸರಿಯಾಗಿ ಬೆಳೆಯಲು ಆ ಕಡೆ ವಾಲ್ ಬಿಡ್ತದೆ.
ಹ್ಞೂ,
ಯಾವ ಕಡೆ ಸರಿಯಾಗಿ ಬೇರು ಬೆಳೀತತೋ ಆ ಕಡೆ ವಾಲಲ್ಲ, ಅದು ಬೆಳೆದೇ ಇರ್ತಕ್ಕಂಥ ಆ ಕಡೆನೇ ವಾಲ್ತತ ಅದು. ಹಾಗೆ ಆಪೋಸಿಟ್ ಡೈರೆಕ್ಷನ್. ಅದಕ್ಕೆ ಏನು ಮಾಡ್ತಾರೆ, ಈಗ ಈ ಕಡೆ ವಾಲೈತಾ, ಇಲ್ಲಿ ಕಾಲುವೆ ತೆಗಿತಾರೆ. ಕಾಲುವೆ ತೆಗಿಬೇಕಲ್ಲ, ಅದೆಲ್ಲ ಒಂದು ಕಾಲುವೆ ತೆಗೆಯೋ ಉದ್ದೇಶ ಜೌಗಾದ್ರೆ ತೆಗಿಬೇಕು, ಇಲ್ಲ ಹಿಂಗೆ ಕ್ರಾಸ್ ಹೋಗ್ತಾ ಇದ್ರೆ ತೆಗಿಬೇಕು. ಅಷ್ಟು ಬಿಟ್ರೆ ಮತ್ತೆ ಸುಮ್ಮ ಸುಮ್ಮನೆ ತೆಗಿಬಾರ್ದು. ನಿಮ್ದಕ್ಕೆ ಅವಶ್ಯಕತೆನೆಲ್ಲ ತೆಗಿಬೇಡ್ರಿ. ತೆಗೆದ್ರೆ ಏನಾಗ್ತದೆ ಅನನುಕೂಲ ಅಂದರೆ ಬೇಸಾಯ ಮಾಡೋಕ್ಕೆ ಬರಲ್ಲ.
ಹ್ಞೂ.
ಆಮೇಲೆ ಬಾಣ್ಲಿ ಹೊಡಿಬಾರ್ದು, ಕಟ್ಟಾಗ್ತದೆ. ಬಲರಾಮೆ ಹೊಡೀರಿ ನೀಟಾಗಿ ಮಣ್ಣದಂಗೆ, ಯಾವಾಗಾದರೂ ಹೊಡೀರಿ, ನಡೀತದೆ.
ಬಲರಾಮ್ ಯಾವಾಗಾದ್ರೂ ಹೊಡಿಬೋದು, ಏನಾಗಲ್ಲ.
ಮಣ್ಣು ನೀರು ಚೆನ್ನಾಗಿತ್ತಪ್ಪ, ನನ್ನ ತೋಟ ಫುಲ್ಲು ಸಫಿಷಿಯೆಂಟ್ ನೀರು ಆಗ್ತದೆ, ನೀರಿನ ಸಮಸ್ಯೆ ಏನಿಲ್ಲ ಅಂದರೆ ನೀವು ಯಾವಾಗಾದರೂ ಉಳುಮೆ ಮಾಡಿ.
ಹ್ಞೂ.
ನೀರು ನನ್ನ ಸರಿ ಇಲ್ಲ, ಮಣ್ಣು ತೆಗೆದು ಹಾಕ್ಬಿಟ್ರೆ ತೇವಾಂಶ ಹೋಗ್ಬಿಡ್ತದೆ, ನೀರು ಜಾಸ್ತಿ ಕೇಳ್ತದೆ.
ಹೌದು, ನೀರು ಜಾಸ್ತಿ ಕೇಳ್ತಾವ ಗಿಡ,
ಆವಾಗ ಏನಾಗುತ್ತೆ, ಬೇಸಾಯ ಮಾಡಬಾರ್ದು. ನೀರಿನ ಶಾರ್ಟೇಜ್ ಭಾಳ ಇತ್ತಪ್ಪ ನಂದಂದ್ರೆ ಬೇಸಾಯನೂ ಮಾಡಬಾರ್ದು. ಈ ಕಳೆನೂ ತೆಗ್ಸ್ಬಾರ್ದು. ಕಳೆ ಒಂದು ವೇಳೆ ತೆಗ್ಸೋದಾದರೆ ಈ ಫುಲ್ ಎಲ್ಲ ಬೆಳೆದಿರಲಿ, ಈ ಹಂತಕ್ಕೆ ಕಟ್ ಮಾಡ್ಸ್ಬೇಕು ಅಷ್ಟೇ. ಇದನ್ನೆಲ್ಲ ಇಷ್ಟು ಹತ್ರ ಬೆಳೆಸಬಾರ್ದು, ಇಷ್ಟು ಹತ್ರ ಬೆಳೆಸಬಾರ್ದು.
ಜಾಸ್ತಿ ಬೆಳೆಸ್ಬಾರ್ದು.
ಅದನ್ನು ಹೇಳಿದ ನಾನು, ನೀರನ್ನು ನಿರ್ವಹಣೆ ಮಾಡ್ಬೇಕಂದ್ರೆ ಇವೆಲ್ಲ ಪೂರಕವಾಗಿರ್ತವೆ.
ಹೌದು.
ನಂತರ ನೀರು ಚೆನ್ನಾಗೈತೆ ಅಂತ ಅಂದ್ರೆ ಮುಲಾಜ್ ಇಲ್ದಂಗೆ ತೆಗೆದು ಹೋಗೋದು, ಇದನ್ನ ಚೆನ್ನಾಗಿ ಬೆಳೆಯೋದಕ್ಕೆ ಅಷ್ಟೇ ಟಾರ್ಗೆಟ್ ಮಾಡ್ಬೇಕು ನಾವು. ಗಿಡ ಚೆನ್ನಾಗಿ ಬೆಳಿಬೇಕು, ಮೆಚುರಿಟಿ ಬರ್ಬೇಕು. ಈಗ ನೋಡಿ, ಒಂದು 3 ವರ್ಷಕ್ಕೆ ಮೆಚುರಿಟಿ ಬಂದು ಚೆನ್ನಾಗೆಲ್ಲ ಆ ಹಿಂಗಾರ ನೋಡಿ, ಇದು ತೋರ್ಸೋ ಸರ್ವೇಂದ್ರ ನೋಡಿ, 3 ವರ್ಷಕ್ಕೆ ಎಲ್ಲ ಬಂದಿತ್ತಂದ್ರೆ ಖುಷಿ ಪಡ್ತಕ್ಕಂಥ ವಿಚಾರ ಇವು. ಆಮೇಲೆ ಈ ಮರ ಎಲ್ಲ ಬಿರಿತಾ ಇತ್ತು ಅಂತಂದರೆ ಬೋರಾನ್ ಕೊರತೆ ಆಗಿರ್ತದೆ. ಬೋರಾನು ಮತ್ತು ಇದಕ್ಕೆ ಪೊಟ್ಯಾಶ್ ಭಾಳ ಬೇಕೇ ಬೇಕು. ನೋಡಿ, ಈ ಭಾಗ ಎಲ್ಲ ಸುಡ್ತಾ ಐತೆ, ಇಲ್ಲಿ ಚೆನ್ನಾಗಿ ಕಾಣುತ್ತೆ ರವೀಂದ್ರ, ಸುಣ್ಣದೊಂದು ಹೇಳ.
ಇಲ್ಲಿದೆ.
ಇಲ್ಲಿ ನೋಡಿ, ಇಲ್ಲಿ ಈ ಭಾಗ ಇದೆಲ್ಲ ಸುಡ್ತಾ ಐತೆ, ಸೂರ್ಯನ ಕಿರಣ ಓರಿಯಾಗಿ ಬೀಳ್ತೈತೆ. ಈ ಒಂದು ಸುಣ್ಣ ಎಷ್ಟು ತಗೊಳ್ಬೇಕು ಲೀಟ್ರು ಅನ್ನೋದು ಒಂದು ವಿಡಿಯೋ ಚೆನ್ನಾಗಿ ಮಾಡಾಕಿದ್ದೀನಿ. ಆದರೆ ಇಲ್ಲೂ ಒಂದ್ಸರಿ ಹೇಳ್ತೀನಿ, ಸುಣ್ಣವನ್ನು ಹೊಡೆಯೋದಾದ್ರೆ ಇಲ್ಲಿ ಮಟ್ಟ ಹೊಡೀರಿ. ಈ ಹಾಡ ಈ ಹಾಡ ಇಲ್ಲಿವರೆಗೂ ಹೊಡೆದ್ರೆ ಅಡ್ಡಿ ಇಲ್ಲ. ಇದು ಕಳ್ಚ್ಕೊಂಬಿದ್ರೆ ಇದು ಹಿಡ್ಕೊಂಡಿರ್ತದೆ ಆ ಭಾಗ, ಆ ಉದ್ದೇಶಕ್ಕೆ ಹಿಡಿಬೇಕು. ಚಳಿಗಾಲದಲ್ಲೇ ಸುಣ್ಣ ಹೊಡಿಬೇಕು ನೀವು. ಡಿಸೆಂಬರಿಂದ ಫೆಬ್ರವರಿಗೆ ಏನು ಚಳಿಗಾಲ ಸ್ಟಾರ್ಟ್ ಆಗ್ತದಲ್ಲ, ಈಗ ಈ ಟೈಮಲ್ಲಿ ಹೊಡಿಬೇಕು. ಭಾಳಷ್ಟು ಚೆನ್ನಾಗಿ ಮಾಡ್ತಾರೆ. ಬಿಸಿಲು ಅವಾಗ ಹೊಡಿತಾರೆ, ಮಾರ್ಚ್ ಏಪ್ರಿಲ್ ಅವಾಗ ಹೊಡಿತಾರೆ, ಉಪಯೋಗ ಇಲ್ಲ.
ಡಿಸೆಂಬರಿಗೆ ಹೊಡಿ. ಓವರ್ ಬಿಸಿಲು ಅವಾಗ ಹೊಡಿತಾರೆ. ಹ್ಞೂ
ಸೂರ್ಯ ಏನು ಮಾಡ್ತಾನೆ, ಇದು ಉತ್ತರಾಯಣ ಅಂತ ಕರೀತಾರೆ. ಉತ್ತರಾಯಣದಿಂದ ದಕ್ಷಿಣಾಯಣಕ್ಕೆ ಹಿಂಗೆ ಬರ್ತಾ ಇರ್ತಾನೆ ಹಿಂಗೆ. ಈಗ ಆ ಕಡೆ ಹೋಗೈತಿ, ಈ ಕಡೆ ಬರ್ಬೇಕಲ್ಲ.
ಹ್ಞೂ
ಮಧ್ಯಾಹ್ನ 3:30 4 ಗಂಟೆ ಬಿಸಿಲು ಬೀಳ್ತದಲ್ಲ, ಚೆನ್ನಾಗಿ ಚುರುಕಿರ್ತದೆ ಅದು. ಈ ಭಾಗ ಎಲ್ಲ ಕಂದ್ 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 ಕಲರ್ ಆಗ್ತದೆ.
ಹ್ಞೂ.
ಹಿಂಗೆ ಫುಲ್ಲು ಹೋಗ್ಬಿಡ್ತು ಅಂತ ಅಂದರೆ ಇದೆಲ್ಲ ಒಂದು ವರ್ಷ ಎಲ್ಲ ಹೊಡಿತೈತೆ, ಇದು ಒಡೆದ್ಬಿಟ್ಟು ಹೋಗುತ್ತೆ. ಆಮೇಲೆ ಇದೆಲ್ಲ ಡೊಕ್ಕಳ ಬಿದ್ದುಬಿಡ್ತತೆ, ಅಂದರೆ ಇದೆಲ್ಲ ಭಾಗ ಎಲ್ಲ ಫುಲ್ ಹೋಗೇ ಬಿಡ್ತದೆ. ಅದು ಹಾಗೇ ಅದು ಗಿಡ ಬೆಳಿತಾನೇ ಇರ್ತತೆ. ಇಲ್ಲ ಅಂದರೆ ಸೋಗೆ ಕಟ್ಟಬೇಕು, ಇದು ಹ್ಯಾಡ ಇರುತ್ತಲ್ಲ ಇದನ್ನ ಕಟ್ಟಬೇಕು, ಹ್ಯಾಡನ್ನು ಕಟ್ಟಬೇಕು.
ಅದೇ ಒಣಗಿರೋ ಉದುರೋ ಇರ್ತಾವಲ್ಲ, ತಗೊಂಡ್ ಕಟ್ಬೇಕು.
ಕಟ್ಟೋದು ಒಳ್ಳೆಯದು. ಬಟ್ ನನ್ನ ಕೇಳಿದ್ರೆ ಕಟ್ಟೋದ್ರಿಂದ ಬರೀ ನೆರಳಾಗ್ತದೆ.
ಹ್ಞೂ.
ಸುಣ್ಣ ತಗೊಂಡು ಹೊಡೆದ್ರೆ ಅದಕ್ಕೆ ಕ್ಯಾಲ್ಸಿಯಂ ಒಂದು ನ್ಯೂಟ್ರಿಯೆಂಟ್ಸು ಸಹಿತ ಇದಕ್ಕೆ ಸಿಗುತ್ತೆ.
ಹೌದು.
ಕ್ಯಾಲ್ಸಿಯಂ ಅನ್ನೋದು ಬೇಕಲ್ಲ, ನ್ಯೂಟ್ರಿಯೆಂಟ್ಸು ಅದು ಸಿಗುತ್ತೆ. ಸಣ್ಣ ಪ್ರಮಾಣದಲ್ಲಿ ಜೌಗಾಗಿದ್ದರೆ ಆ ಜೌಗನ್ನು ಈ ಗಿಡ ಎಷ್ಟು ಬೇಕೋ ಹಿಂಗ್ತಕ್ಕಂಥ ಪವರ್ ತನ್ನಷ್ಟಕ್ಕೆ ತಾನೇ ಇಲ್ಲಿ ಸೃಷ್ಟಿ ಆಗ್ತದೆ. ಆಮೇಲೆ ಸುಣ್ಣ ಎಷ್ಟು ತಗೊಳ್ಬೇಕಂದ್ರೆ ಕಲ್ಲು ಸುಣ್ಣ ತಗೊಂಡ್ರೆ ಒಳ್ಳೆ ಬ್ಯೂಟಿಫುಲ್ಲು. 1 kg ಸುಣ್ಣ ತಗೊಂಡ್ರೆ 2 ಲೀಟ್ರ್ ನೀರು ಹಾಕಿ ಅದಕ್ಕೆ ಇದು ಒಂದು ಬೆಲ್ಲ ಮತ್ತು ಮೈದಾ ಹಿಟ್ಟು ನಿಮ್ಮ ವಿವೇಚನೆಗೆ ಎಷ್ಟು ಬೇಕೋ ಅಷ್ಟು ಕಲ್ಸ್ಕೊಂಡು ಹಚ್ಕೊಂತ ಹೋಗ್ರಿ. ಅದಾಗಲಿಲ್ಲ ಅಂದರೆ ಆರ್ಡಿನರಿ ಗಮ್ ತಗೊಳ್ಳಿ, ಇದಕ್ಕೆ ಸಿಂಪಡಣೆ ಮಾಡಿ, ಚೆನ್ನಾಗಿ ಹಿಡಿತದೆ, ತೊಂದರೆ ಇಲ್ಲ.
ಯಾರು ಸುಮ್ಮನೆ ರೈತರು ಸೋಮಾರಿತನದಿಂದ, ಸೋಮಾರಿತನ ಅಂತ ಯಾಕೆ ಬಳಸ ಮತ್ತೆ ತಪ್ಪು ತಿಳ್ಕೊಬೇಡ್ರಿ, ಪಕ್ಕದಾನ ಹೊಡಿತಾನೆ ನಾನು ಹೊಡಿಬೇಕು ಅಷ್ಟೆ.
ಹ್ಞೂ.
ರೈತರದ್ದು ಅವ್ನು ಹೊಡಿತಾನೆ ನಾನು ಹೊಡಿಬೇಕು. ನಾನು ತುಂಬ ರೈತರಿಗೆ ಅಂಗಡಿ ಬಂದರೆ ಹೇಳ್ತಾನೆ ಇರ್ತೀನಿ, 1 kg ಸುಣ್ಣ ತಗೊಂಡ್ರೆ 2 ಲೀಟ್ರ್ ನೀರು ಹಾಕಿ ಇದೇ ಸೈಂಟಿಫಿಕ್ಕಾಗಿ ಮಾಡ್ರಪ್ಪ ಅಂತ. ಅವ್ನಿಗೆ ರೇಟ್ ಆಫ್ ಕಾಸ್ಟ್ ಜಾಸ್ತಿ ಬರ್ತದೆ, ಸುಣ್ಣ ಬಿಡ್ತಾನೆ, ಆರ್ಡಿನರಿ ಸುಣ್ಣ ತಗೊಂಡು ಹೊಡಿತಾನೆ, 8 ದಿನ ಹೊಡೆದ ಕೂಡಲೇ ಜೆಟ್ ನೀರಿಗೆ ಎಲ್ಲ ತೊಳ್ಕೊಂಡು ಹೋಗ್ತದೆ. ಆಮೇಲೆ ಅವನಿಗೆ ಬೇರೆಯವ್ರಿಗೆ ಏನು ಹೇಳ್ತಾನೆ, ಸುಣ್ಣ ಹೊಡೆಯೋದು ಒಂದೇ ಬಿಡೋದು ಒಂದೇ, ಅದು ನಿಲ್ಲಲ್ಲ ಅಂತ ಹೇಳ್ತಾನೆ.
ಹಾಂ, ಹಂಗೆ ಆಗಿರೋದು.
ತನ್ನ ಲೋಪದೋಷಗಳನ್ನು ತಾನು ನುಂಗ್ಕೊಂಡು ಬೇರೆಯವರಿಗೆ ಅದನ್ನು ಉಲ್ಟಾ ಹೇಳ್ತಾರೆ. ಹಂಗೆ ಹೇಳ್ಬಾರ್ದು, ಮಾಡಬಾರ್ದು. ಯಾಕಂದರೆ ಈಗ ನಾನು ಹೇಳ್ತಾ ಇರೋದು ಇವೆಲ್ಲ ಸಾಬೀತಾಗಿ ಎಲ್ಲ ಮಾಡಿರೋದ್ರಿಂದನೇ ಹೇಳೋದು. ರೈತರಿಗೆ ಕೆಲವು ಸರಿ ಹೊಡೆದವರೆಲ್ಲ ಪೇಂಟ್ ಥರ ಹಿಡ್ದ ಹೋಗ್ರಿ ಅಂತಾರೆ. ನಾನು ತುಂಬ ಫೀಲ್ಡ್ಗಳು ನೋಡ್ತೀನಿ, ಮಾಡ್ತೀನಿ, ಬಟ್ ನಾನು ತಪ್ಪಂತೂ ಯಾವ ಕಾರಣಕ್ಕೂ ಹೇಳಲ್ಲ. ಹಿಂಗೆ ಮಾಡಿ, ಇದು ಸುಣ್ಣ ಹೊಡೆಯೋ ಮೆಥಡು ಇದಾಯಿತು. ಮತ್ತು ಇದರಲ್ಲಿ ಮತ್ತೇನು ಕೇಳ್ತೀರಿ ಅದಕ್ಕೆ ಅವ್ರೆ, ಇಲ್ಲೊಂದು ಹೆರ್ದಿದ್ದಾರೆ ನೋಡಿ, ಇದು ಗಣ್ಣು ಇಲ್ಲಿ ಹೆರ್ದ್ಬಿಟ್ಟಿದೆ ಅನ್ಸುತ್ತೆ ನನಗೆ. ಇಲ್ಲಿ ಗಣ್ಣು ಐತಿ.
ಇದೇ ಗಣ್ಣಲ್ಲ ಸರ್?
ಇದು ತಪ್ಪಾಗೈತಿ.
ಇದು ಗಣ್ಣೆ ಇದು.
ಇದು ಗಣ್ಣಿದು ಇಲ್ಲಿಗೆ ಹೆರಿಬೇಕಾಯ್ತು. ಇಲ್ಲಿ
ಇವಾಗ ಏನಾಗಲ್ಲ, ಮಾಡಿದರೆ ಬರುತ್ತಾ?
ಬರುತ್ತೆ, ಇಲ್ಲಿಗೆ ಮಾಡಿ. ಇಲ್ಲಿ ಇದು ಗಣ್ಣಿಗೆ ಹೆರ್ದಂಗೆ ಕಾಣ್ತೈತಿ. ಇದು ಇದು ಐತಲ್ಲ ಗಟ್ಟಿ ಇದು.
ಹ್ಞೂ, ಗಣ್ಣೆ ಗಣ್ಣೆ ಇದು. ಅಲ್ಲೇ ತೆಂಗಿನಕಾಯಿಗೆ ಹೆಂಗಿರುತ್ತೋ ಆ ಟೈಪ್ ಇದು ಗಣ್ಣೆ ಇದು.
ಹಾಂ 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 ಇದು ಗರ್ಭ ಇಲ್ಲಿ ಇರಲ್ಲ, ಇದ್ರದ್ದು ಗರ್ಭನೇ ತೆಗೆದಂಗೆ ಆಗ್ಬಿಡ್ತದೆ. ಈಗ ಇದ್ರ ಮ್ಯಾಲೆ ಒಂದು ಸ್ವಲ್ಪ ಈ ಹಂತದಲ್ಲಿ ಈ ಲೆವೆಲಿಗೆ ಹರಿದಿದ್ರೆ ಈ ಸುಳಿ ಬರೋದಕ್ಕೆ ಅದು ಕರೆಕ್ಟ್ ಇರ್ತದೆ, ಅದು ಅನುಕೂಲ ಆಗಿರ್ತದೆ.
ಅನುಕೂಲ ಆಗೋದು.
ನೋಡಿ, ರೈತರು ಭಾಳಷ್ಟು ಜನ ಹೆರಿತೀರಿ, ಇಲ್ಲಿ ತಪ್ಪು ಭಾಳ ಮಾಡ್ತೀರಿ, ಅಂಥ ತಪ್ಪುಗಳು ಮಾಡಬಾರ್ದು. ಯಾರು ವಿಜ್ಞಾನಿ ಅಂದರೆ ಯಾರು ದಿನನಿತ್ಯ ನಿಜವಾದ ಅಬ್ಸರ್ವೇಷನ್ ಮಾಡ್ತಾರೋ, ಅದ್ರ ವೀಕ್ಷಣೆ ಮಾಡ್ತಾರೋ, ಪ್ರತಿದಿನ ಪ್ರತಿ ಕ್ಷಣ ಏನಂತ ಅವನೇ ವಿಜ್ಞಾನಿ. ಯಾರು ಸರಿಯಾಗಿ ಅದನ್ನು ವೀಕ್ಷಣೆ ಮಾಡಲ್ಲ, ಸಮರ್ಪಕ ಇರ್ತಕ್ಕಂಥದ್ದು ಅದು ಏನಾಗಿತ್ತಂತ ಗುರುತಿಸಲ್ಲ, ಆಮೇಲೆ ಯಾರು ಅದಕ್ಕೆ ಏನು ಬೇಕಂತ ಬಳಕೆ ಮಾಡಲ್ಲ, ಅವನ ಅಜ್ಞಾನ ಅಷ್ಟೇ, ಮತ್ತೆ ಏನಿಲ್ಲ. ವಿಜ್ಞಾನ ಅಂದ್ರೆ who is the good observer of then plant body is one of the scientist ಅಷ್ಟೇ ಹೇಳೋದು. ಅಬ್ಸರ್ವ್ ಮಾಡ್ಬೇಕು. ನೋಡಿ, ಇದು ಇಲ್ಲಿ ಕಡ್ದಿದ್ದಾರೆ, ಇದು ಇಲ್ಲಿಗೆ ಬಂದಿಲ್ಲ. ಇದೇ ರೀತಿ ಕತ್ತರಿಸಿರೋ ಅಲ್ಲೇ ಸ್ವಲ್ಪ ಸ್ವಲ್ಪ ಇಷ್ಟು ದೂರ ಬಂದಿದ್ದಾವೆ, ಕೆಲವೊಂದು ಉದ್ದ ಬಂದಿದ್ದಾವೆ. ಅದು ಕಾರಣ ಏನಂತ ಅಬ್ಸರ್ವ್ ಮಾಡ್ಬೇಕು. ಅದು ಅಬ್ಸರ್ವ್ ಮಾಡಿದ್ರೆ ಮಾತ್ರ ಗೊತ್ತಾಗ್ತದೆ. ಸೊ ಇದೊಂದು ಭಾಳ ತಪ್ಪು ಮಾಡ್ತಾಯಿದ್ರು ರೈತರು. ಇದು ಕರೆಕ್ಟಾಗಿ ಸಿಕ್ಕಿ ಹೇಳಿದೇನೆ, ಇದು ಕ್ರೆಡಿಟ್ ನಮ್ಮ ಸಹೋದರನಿಗೆ ಹೋಗ್ಬೇಕು. ಇದು ತಪ್ಪು ಸರಿನ ಇದೆ, ತಪ್ಪಾಗಂದು ಕರೆಕ್ಟಾಗಿ ತೋರಿಸಿ ಹೇಳಿದಾನೆ. ಇವರಿಂದನೇ ಇದು ಮಾಡೋಕ್ಕೆ ಹೇಳೋಕ್ಕೆ ಸಾಧ್ಯ ಇಲ್ಲಾಂದ್ರೆ ಮತ್ತೆ ನಾನು ಹೊಸ್ದಾಗಿ ಕತ್ತರಿಸಿ ಹೇಳೋಕ್ಕಾಗ್ತಾ ಇರಲಿಲ್ಲ. ಇನ್ನೊಂದು ಭಾಳಷ್ಟು ಜನ ಕೇಳ್ತೀರಿ ರೈತರು, ನೆಟ್ಟಲ್ಲಿ ಸರ್ಚ್ ಮಾಡಿದರೆ ಓದೋಕ್ಕೆ ಇಂಗ್ಲೀಷ್ ಬಂದರೆ ಅದರ ಒಳ್ಳೇದು ಕೆಟ್ಟದ್ದು ಎರಡೂ ಬರ್ತದೆ. ಒಳ್ಳೇದಂತ ಅವನಿಗೆ ವಿವೇಚನೆ ಬಿಟ್ಟು ತಿಳ್ಕೊಳೋ ಜ್ಞಾನ ಇತ್ತು ಅಂತ ಅಂದ್ರೆ ಅವನೇ ಕಂಡಿಡ್ಕೋಬೋದು, ಬೇರೆ ಯಾರು ಗುರುಗಳು ಬೇಡ, ನಮ್ಮಂಥರ ಅವಶ್ಯಕತೆಯೂ ಇರಲ್ಲ. ಕೆಲವು ಸರಿ ಏನು ಮಾಡ್ತಾರೆ, ಪಾಲಿಥೀನ್ ಬ್ಯಾಗ್ಗಳನ್ನು ಇದನ್ನ ಕತ್ತರಿಸ್ಬಿಟ್ಟು ಇದಕ್ಕೆಲ್ಲ ಹೊಚ್ಚ್ರಿ ಅಂತ ಹೇಳ್ತಾರೆ. ಏನಕ್ಕೆ ಹೊಚ್ಚ್ರಿ ಅಂತ ಹೇಳ್ತಾರೆ ಅಂತ ಅಂದರೆ, ಇದರಲ್ಲಿ ಕೀಟಗಳು ಕುತ್ಕೊಂಡು ಇಂಜೆಕ್ಟ್ ಮಾಡಿ ಮತ್ತೆ ಕೊಳೆ ರೋಗ ಬರೋ ಸಾಧ್ಯತೆ ಇರ್ತದೆ. ಇದು ಟಿಶ್ಯೂಸ್ ಎಲ್ಲ ನ್ಯೂ ಫಾರ್ಮೇಷನ್ ಇರ್ತತೆ, ಬೇಗ ಇಂಜೆಕ್ಟ್ ಗಾಳಿಯಿಂದ ಬಂದು ಏನಾದರೂ ಮತ್ತೆ ಅಂದರೆ ಬ್ಯಾಕ್ಟೀರಿಯಾ ಶಿಲೀಂಧ್ರ ಇದಕ್ಕೆ ಅಟ್ಯಾಕ್ ಆಗಿ ರೋಗ ಬರ್ತಕ್ಕಂಥ ಸಾಧ್ಯತೆ ಇರ್ತತೆ. ಅದಕ್ಕೆ ಇದನ್ನು ಮುಚ್ಚಿಬಿಡ್ರಿ ಅಂತ ಹೇಳ್ತಾರೆ. ನೀವು ರೈತರು ಇವನ್ನೆಲ್ಲ ಅವ್ರು ಹೇಳ್ತಾರಂತ ಮುಚ್ಕೊಂತ ಹೋದರೆ ನನ್ನ ಅನುಭವ ಹೇಳೋದು ನೀವು ಮಾಡೋಕ್ಕೂ ಆಗಲ್ಲ, ಅದು ನಾನು ಹೇಳೋಕ್ಕೂ ಹೋಗಲ್ಲ.
ಬಟ್ ಆದರೆ ಕೆಲವು ಜನ ಕೇಳ್ತಾ ಇದ್ದರೆ ಅದಕ್ಕೆ ಕೇಳಿದ್ದೀನಿ. ಅದು ತಪ್ಪು ಅಂತಲ್ಲ, 100% ಸರಿ. ಬಟ್ ಹಂಗೆ ಮಾಡೋಕ್ಕೆ ನಮ್ಮ ರೈತರಿಂದ ಆಗಲ್ಲ. ಅಟ್ಲೀಸ್ಟ್ ಇಷ್ಟು ಮಾಡಿದರೆ ಸಾಕು. ನಾನು ಓಪನ್ ಆಗಿ ಏನು ವೀಡಿಯೋಗಳಲ್ಲಿ ಕೆಲವು ಹೇಳ್ತೀನಲ್ಲ, ಅಷ್ಟು ಮಾಡಿದರೆ ಸಾಕು. ಮ್ಯೂಟ್ ಮಾಡಿ.